ಜನರಲ್ಲಾಗಿ ನಾನು ಹೇಳ್ತಾ ಇರ್ತೀನಿ, ಬಂದವ್ರಿಗೆಲ್ಲರೂ ಕೇಳ್ತಾ ಇರ್ತೀನಿ, ನೀವಿಬ್ಬರು ಅಪ್ಪ ಮಕ್ಕಳು, ಅದರಲ್ಲೂ ಅಪ್ಪಂದು ಏನು ಅಂತಂದರೆ, ಯಾರಿಗೋಸ್ಕರ ದುಡಿತೀರಿ ಗುರುಗಳೇ? ನಾವು ಮಕ್ಕಳಿಗೋಸ್ಕರ ದುಡಿಯೋದು, ಮಕ್ಕಳೇ ನಮಗೆ ಜೀವ ಸರ್ವಸ್ವ. ಸೊ ಹಂಗಾಗಿರೋದು ಮಕ್ಳಿಗೋಸ್ಕರ ಮಕ್ಳಿಗೋಸ್ಕರ ಲೇ ಮಕ್ಳಿಗೋಸ್ಕರ ದುಡಿತೀಯಲ್ಲ, ಜನರಲ್ಲಾಗಿ ಹೇಳು, ನಿನ್ನ ಮಗಳ ಹತ್ರ ನೀನು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀಯ? ಮಾಡ್ತೀನಿ ಗುರುಗಳೇ, ವಾರದಲ್ಲಿ ಒಂದು ಎರಡು ಮೂರು ಸಲ ಮಾಡ್ತೀನಿ ಅಂತಂದು. ನಾನು ಅದನ್ನು ಕೇಳ್ತಲ್ಲ, ಒಂದು ಸಲ ಕುತ್ಕೊಂಡ್ರೆ ಮಗಳ ಹತ್ರ ಎಷ್ಟೊತ್ತವರೆಗೂ ಮಾತಾಡ್ತೀನಿ? ಒಂದು ಹತ್ತು ಹದಿನೈದು ನಿಮಿಷ ಆಗುತ್ತೆ ಗುರುಗಳೇ ಅಂತ. ಏನು ಮಾತಾಡ್ತೀಯ? ಏನೂ ಮಾತಾಡಲ್ಲ. ಹೋಮ್ವರ್ಕ್ ಮಾಡ್ದ, ಸ್ಕೂಲ್ ಫೀಸ್ ಕಟ್ದ, ಟ್ಯೂಷನ್ಗೆ ಹೋಗಿದ್ದ, ಇದು ಮಾಡ್ದ ಅದು ಮಾಡ್ದ, ಇದನ್ನು ಮಾತ್ರ ಮಾತಾಡ್ತಾರೆ ಹೊರತು ಬೇರೆ ಏನು ಮಾತಾಡೋದಿಲ್ಲ. ನನ್ನ ಮಗಳ ಹತ್ರ ನಾನು ಬೆಳಿಗ್ಗೆ ಮಧ್ಯಾಹ್ನ ಮೂರು ಗಂಟೆಗೆ ಕುತ್ಕೊಂಡು ಸ್ಟಾರ್ಟ್ ಮಾಡಿದ್ದು, ಮಾರನೇ ದಿವಸ ಒಂಬತ್ತು ಗಂಟೆವರೆಗೂ ಮಾತಾಡಿದ್ದೀನಿ. ಇದು ಒಂದೇ ಒಂದು ದಿವಸ, ರಾತ್ರಿ ಪೂರ್ತಿ ಯಾವಾಗಲೂ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದ್ದಾಗ ಮಾತಾಡ್ತೀರಿ. ಆದರೂ ನಾನು ನನ್ನ ಮಗಳು ಮ್ಯಾಕ್ಸಿಮಮ್ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಮಿಸ್ ಆಗ್ಬೋದು. ವಾಕಿಂಗ್ ಹೋಗ್ತೀರಿ ಡೈಲಿ, ಹತ್ತು ಸಾವಿರ ಸ್ಟೆಪ್ಗಳು ನಡಿಬೇಕು, ಅದು ಆಕೆ ಒಂದು ನಿಯಮ ಮಾಡ್ಕೊಂಡಿದ್ದಾಳೆ. ನಾನು ಜೊತೆಲಿ ಹೋಗ್ತೀನಿ. ಹತ್ತು ಸಾವಿರ ಸ್ಟೆಪ್ ನಡಿಬೇಕಂದ್ರೆ ಹೆಚ್ಚು ಕಡಿಮೆ ಒಂದೂವರೆ ಗಂಟೆ ಎರಡು ಗಂಟೆ ಹಿಡಿಯುತ್ತೆ. ಎರಡು ಗಂಟೆವರೆಗೂ ಜೊತೆಲಿ ಇದ್ಕೊಂಡು ಮಾತಾಡ್ತಾನೆ ಇರ್ತೀರಿ ಎವ್ರಿ ಡೇ. ಒಂದೊಂದು ದಿವಸ ಮಿಸ್ ಆಗುತ್ತೆ, ಆ ದಿವಸ ಬಿಟ್ಬಿಡಿ. ಅಂದರೆ ಮಗಳ ಹತ್ರ ನಾನು ಎಷ್ಟು ಸಮಯ ಕಳೆದಿದ್ದೀನಿ, ನೀವು ಯಾಕೆ ಕಳೆಯಲ್ಲ? ಮಗಳು ಇಂಪಾರ್ಟೆಂಟು ಅಂದಮೇಲೆ ಮಗಳಿಗೆ ಸಮಯ ಕೊಡಬೇಕಲ್ಲ, ಮಗನಿಗೆ ಸಮಯ ಕೊಡಬೇಕಲ್ಲ, ಕೊಡಲ್ಲ. ಇವರು ಹೇಳೋದು ಮಾತ್ರ ಒಂದು, ಮಾಡೋದೊಂದು ಅಂದ ಹಂಗಾಗಿರೋದ್ರಿಂದ ಇಲ್ಲಿ ಕ್ರಿಯೇಟಿವ್ ಅನ್ನೋದು ಏನೂ ಇರೋದಿಲ್ಲ. ದಿನ ಬರ್ತಾರೆ, ಹೋಮ್ವರ್ಕ್ ಮಾಡ್ದ, ಸ್ಕೂಲ್ಗೆ ಹೋಗಿದ್ದ, ಎಲ್ಲ ಕರೆಕ್ಟಾಗಿದೆಯಾ, ಇಷ್ಟು ಮಾತ್ರ ಕೇಳ್ತಾರೆ. ಅಂದರೆ ಹಳೇದೇ. ಮಾರನೇ ದಿವಸನೂ ಅದನ್ನೇ ಕೇಳ್ತಾನೆ, ಮುಂದಿನ ವಾರ ಅದೇ ಕೇಳ್ತಾನೆ, ಮುಂದಿನ ತಿಂಗಳು ಅದೇ ಕೇಳ್ತಾನೆ. ಎಲ್ಲಿಂದ ಸಂಬಂಧಗಳು ಬೆಳೆಯುತ್ತೆ? ಆ ಒಂದು ಬಾಂಡಿಂಗ್, ತಂದೆ ಮಗಳ ಬಾಂಡಿಂಗು, ಅಪ್ಪ ಮಗನ ಬಾಂಡಿಂಗ್ ಹೇಗೆ ಬೆಳೆಯುತ್ತೆ? ಮನೆಗಳಲ್ಲಿ ಕೆಲವ್ರನ್ನ ಮಕ್ಕಳು, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಅಪ್ಪನ ಪ್ರೀತಿಸ್ತಾರೆ. ಯಾಕೆ ಅಂದರೆ ಹೇಳಿದ್ದೆಲ್ಲ ತಂದ್ಕೊಡ್ತಾನೆ ಅನ್ನೋ ದೃಷ್ಟಿಯಿಂದ. ಮಕ್ಕಳಿಗೂ ಬುದ್ಧಿ ಇಲ್ಲ, ಮಕ್ಕಳು ಕೂಡ ಮಾಡ್ಕೊಳ್ಳೋದಿಲ್ಲ. ಹೇಳಿದ್ದನ್ನ ಅಪ್ಪ ತಂದ್ಕೊಡ್ತಾನೆ ಅನ್ನೋದ್ರಿಂದ ಪ್ರೀತಿಸ್ತಾವ್ರೆ. ಅನಿವಾರ್ಯ ಸ್ಥಿತಿ ಬಂದಾಗ ಏನೇ ಆದರೂ ಅಮ್ಮನ್ನೇ ಹೋಗಿ ಕೇಳೋದು ಹೊರತು, ಅಪ್ ಅಮ್ಮನ ಪ್ರೀತಿಸ್ಲಿಲ್ಲ ಅಂದ್ರೂ ಅಮ್ಮನ್ನೇ ಹೋಗಿ ಕೇಳ್ತಾರೆ ಹೊರತು ಅಪ್ಪನ್ನ ಹೋಗಿ ಕೇಳೋದಿಲ್ಲ. ಅಪ್ಪನ್ನ ಕೇಳೋದೇನು ಅಂದರೆ ತಂದು ಕೊಡ್ತಾನೆ, ದುಡ್ಡು ಕೊಡ್ತಾನೆ ಅನ್ನೋ ಕಾರಣಕ್ಕೋಸ್ಕರ. ಆ ಕಾರಣ ಬೇಕಾಗಿಲ್ಲ. ನಿಜವಾಗ್ಲೂ ನೀವು ಮಕ್ಕಳನ್ನ ಪ್ರೀತಿಸಂಗಿದ್ರೆ ಮಕ್ಕಳ ಜೊತೆ ಹೆಚ್ಚಾಗಿ ಸಮಯವನ್ನು ಕಳೆಯೋದು ಕಲ್ತ್ಕೊಳ್ಳಿ. ಒಂದು ದಿವಸ ರಜಾ ಹಾಕಿ ಮಕ್ಕಳೊಂದಿಗೆ ಆರಾಮ ಕೂತ್ಕೊಂಡು ಆಟ ಆಡಿ, ಅವ್ರ ಜೊತೆ ಅವ್ರ ಭಾವನೆಗಳನ್ನು ಹಂಚ್ಕೊಳ್ಳಿ. ಅವ್ರದ್ದು ಏನೋ ಭಾವನೆಗಳಿರ್ತವೆ ಕೇಳಿ, ಭವಿಷ್ಯದಲ್ಲಿ ಏನಾಗ್ತೀಯಾ, ಹೆಂಗೆ ಮಾಡ್ತೀಯ ಏನು ಅಂತ ಕುತ್ಕೊಂಡು ಕೇಳಿ. ಎಷ್ಟೊಂದು ಮಾತುಕತೆ ಆಡೋದಕ್ಕಿರ್ತವೆ, ಬಟ್ ಮಕ್ಕಳು ಆಡೋದಿಲ್ಲ. ಅಂದರೆ ಏನು ಕೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲರೂ ಯಾಂತ್ರಿಕ ಬದುಕನ್ನು ಬದುಕ್ತಾ ಇದ್ದೀರಾ. ಒಂದು ಸಲ ನೋಡ್ಕೊಳ್ಳಿ ನೀವೇ, ಯಾಂತ್ರಿಕ ಬದುಕು. ಬೆಳಿಗ್ಗೆ ಆಯಿತು, ಸ್ನಾನ ಮಾಡು, ಬಟ್ಟೆ ಹಾಕೋ, ನಾಷ್ಟ ಮಾಡು, ಕೆಲ್ಸಕ್ಕೆ ಹೋಗು, ತಿರ್ಗಾ ಬಾ. ಏನೋ ಹಬ್ಬ ಹರಿ ದಿವಸ ಬಂತು, ಯಾರೋ ಮದುವೆ ಕರೆದ್ರು, ಫಂಕ್ಷನ್ ಕರೆದ್ರು, ಹೋದ್ರಿ ಬಂದ್ರಿ. ಇದು ಯಾಂತ್ರಿಕ ಬದುಕು ಹೀಗೇ ನಡೀತಾ ಇದೆ. ಏನೋ ವಸ್ತುಗಳಿಗೂ ವಸ್ತುಗಳು ಬೇಕು. ಈಗ ಮನುಷ್ಯನಿಗೆ ವಸ್ತುಗಳಿಲ್ದಿರ ಬದುಕಕ್ಕಾಗಲ್ಲ. ಆ ವಸ್ತುಗಳ ಕಡೆ ಹೆಚ್ಚಾಗಿ ಗಮನ ಕೊಡ್ತಾನೆ. ಸೊ ಸೈಟ್ ತಗೊಳ್ಳೋದಕ್ಕೆ ಗಮನ ಕೊಡ್ತಾನೆ, ಜಮೀನು ತಗೊಳ್ಳೋಕೆ ಗಮನ ಕೊಡ್ತಾನೆ, ಮನೆ ಕಟ್ಟಕ್ಕೆ ಗಮನ ಕೊಡ್ತಾನೆ, ಬಿಸ್ನೆಸ್ನ ಇಂಪ್ರೂವ್ ಮಾಡೋದಕ್ಕೆ ಗಮನ ಕೊಡ್ತಾನೆ. ಇದೆಲ್ಲ ಗಮನ ಕೊಡಬೇಡಿ ಅಂತ ಹೇಳ್ತಲ್ಲ, ಕೊಡಬೇಕು. ಏನು ಮಾಡ್ತೀರಾ ಇವನ್ನೆಲ್ಲ ತಗೊಂಡು? ಇದನ್ನೆಲ್ಲ ಮಾಡಿಟ್ಟು ಏನು ಮಾಡ್ತೀರಾ? ನೀವು ಮಾಡೋದು ಏನಕ್ಕೆ ಅಂದರೆ ಫ್ಯಾಮಿಲಿಗೋಸ್ಕರ. ಅಲ್ಟಿಮೇಟ್ ಆನ್ಸರ್ ಏನು ಅಂದರೆ, ಮನುಷ್ಯ ಏನೇ ಮಾಡಿದ್ರು ಫ್ಯಾಮಿಲಿಗೋಸ್ಕರ. ಯಾರು ಫ್ಯಾಮಿಲಿಗೆ ಮಾಡಲ್ಲ ಅಂದರೆ ಯಾರೋ ಅನಾಥ, ಅವನು ಹಿಂದಿಲ್ಲ ಮುಂದಿಲ್ಲ, ತಿರ್ಬೋಕಿ, ಅಲಮಾರಿ. ಸೊ ಅವನಿಗೆ ಯಾರು ಗತಿ ಇಲ್ಲ, ಅವನು ಫ್ಯಾಮಿಲಿ ಇಲ್ಲ, ಏನೋ ಮದುವೆ ಗಿದುವೆ ಮಾಡ್ಕೊಂಡು ಅವನಿಗೊಂದು ಫ್ಯಾಮಿಲಿ ಆಗ್ಬೋದು, ಅವನು ಯೋಚನೆ ಮಾಡೋಂಗಿಲ್ಲ. ಬಟ್ ಯಾರ್ಯಾರಿಗೆಲ್ಲ ಅಪ್ಪ ಅಮ್ಮ, ಗಂಡ ಹೆಂಡತಿ, ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಇದ್ದಾರೆ, ಇವರೆಲ್ಲರೂ ಅಲ್ಟಿಮೇಟಾಗಿ ನೀವು ಏನೇ ದುಡಿದ್ರು ನೀವು ಮಾಡೋದು ಮನೆಗೋಸ್ಕರ. ಆ ಮನೆಗೋಸ್ಕರ ಮಾಡೋದು, ಮನೇಲಿರೋರ್ನೇ ನೀವು ಕೇರ್ ಮಾಡಲಿಲ್ಲ ಅಂದರೆ ಇವೆಲ್ಲ ಮಾಡಿ ಏನು ಪ್ರಯೋಜನ? ದಯವಿಟ್ಟು ನನ್ನ ಒಂದು ಅನುಭವದ ಮಾತು ಹೇಳ್ತಾ ಇದ್ದೀನಿ, ಸ್ನೇಹ ಸಂಬಂಧಕ್ಕೆ ಇರುವಂತಹ ಬೆಲೆ ಬೇರೆ ಯಾವುದೇ ವಸ್ತುಗಳಿಗೆ, ವಿಚಾರಗಳಿಗೆ ಖಂಡಿತವಾಗ್ಲೂ ಇರೋದಿಲ್ಲ. ಎಷ್ಟೋ ಸಲ ಜ್ಞಾನಕ್ಕಿಂತನೂ ಅತ್ಯದ್ಭುತವಾಗಿ ಆರೈಕೆ ಕಾಳಜಿ ಅಂತ ಅನ್ನಿಸ್ಬಿಡುತ್ತೆ. ಜ್ಞಾನನೂ ಬಹಳ ಇಂಪಾರ್ಟೆಂಟೆ, ಬಟ್ ಒಂದೊಂದು ಸನ್ನಿವೇಶದಲ್ಲಿ, ಪರಿಸ್ಥಿತಿಗಳಲ್ಲಿ ಇಲ್ಲಪ್ಪ ಆರೈಕೆ ಕಾಳಜಿನೇ ಬೆಸ್ಟ್ ಕಣೆ. ಪ್ರೀತಿ ಸ್ವತಂತ್ರ ಇಲ್ಲದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆರೈಕೆ ಕಾಳಜಿನಾದರೂ ಇರಬೇಕು. ಅದು ಬಹಳ ಬಹಳ ಮಹತ್ವದ್ದು. ಆದರೂ ಮನೆಗಳಲ್ಲಿ ಬಹಳ ಮುಖ್ಯವಾದದ್ದು ನಾಲ್ಕು. ಇವತ್ತೋ ನಾಳೆನೋ ಕೋಟ್ಸ್ ಬರ್ದಾಕಿರ್ತೀನಿ, ಯಾವಾಗ ಹಾಕ್ತಾರೋ ಗೊತ್ತಿಲ್ಲ, ಅವ್ರು ಅಪ್ಲೋಡ್ ಮಾಡ್ತಾರೆ. ಸೊ ಕೋಟ್ಸ್ ಭಾಳ ಚೆನ್ನಾಗಿದೆ. ಸೊ ಯಾವುದೇ ಸ್ನೇಹ ಸಂಬಂಧಗಳು ಉಳಿಬೇಕಾದ್ರೆ ನಮಗೆ ಆರೈಕೆ ಕಾಳಜಿ ಮೊದಲು ಬೇಕಾಗಿರೋದು ಇದು. ಅದಾದಮೇಲೆ ಪ್ರೀತಿ ಮತ್ತು ಸ್ವತಂತ್ರ, ಇದು ಎರಡನೇ ಹಂತದಲ್ಲಿ ಬರ್ತದೆ. ಇದನ್ನು ನಾವು ಜೋಪಾನವಾಗಿ ನೋಡಿಕೊಂಡ್ರೆ ಮಾ ಸುಖ ಸಂಸಾರವಾಗಿ ನಡೆಯೋದಕ್ಕೆ, ಅಂದರೆ ಮನೆಯಲ್ಲಿ ಸ್ನೇಹ ಸಂಬಂಧ ಉಳಿಯೋದಕ್ಕೆ ಬಹಳ ಬಹಳ ಅನುಕೂಲ ಆಗುತ್ತೆ. ಬಟ್ ಕೆಲವರು ಇದನ್ನು ಮಾಡೋದಿಲ್ಲ, ಎಲ್ಲ ಇದನ್ನು ಬೆಳಿಬೇಕು ಬೆಳಿಬೇಕು, ಅಭಿವೃದ್ಧಿ ಆಗಬೇಕು, ಸಮೃದ್ಧಿ ಆಗಬೇಕು ಅಂತ. ಬಟ್ ಬೆಳೆಯೋದಷ್ಟು ಸುಲಭ ಅಲ್ಲ. ಇವತ್ತು ಯಾರೋ ಒಬ್ಬ ಒಂದು ಕೇಸ್ ಗ್ರೂಪಲ್ಲಿದ್ದಾನೆ ಆತ್ಮ ಸಮೃದ್ಧಿ ಯೋಗದಲ್ಲಿ, ಸಾಫ್ಟ್ವೇರ್ ಇಂಜಿನಿಯರ್, ಒಳ್ಳೆಯ ಸಂಬಳ ಸಿಗ್ತಾಯಿತ್ತು, ಏನೋ ದಬಾಕ್ತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ರಿಸೈನ್ ಕೊಟ್ಬಿಟ್ಟು ಊರಲ್ಲಿ ಹೋಗಿ ಹಸುಗಳು ಸಾಕ್ತೀನಿ ಹಂಗೆ ಹಿಂಗೆ ಅಂತ ಮಾಡ್ದೆ. ನಾನು ಅವನಿಗೆ ಹೇಳಿ ಕಳಿಸಿದ್ದೀನಿ, ಅತ್ಯದ್ಭುತವಾಗಿ ಬಂದವ್ರಿಗೆ ಇಲ್ಲಿ ಮ್ಯಾಕ್ಸಿಮಮ್ ಟೈಮ್ ಕೊಟ್ಟು ಅವ್ರು ಯಾವುದೇ ರೀತಿ ಕನ್ಫ್ಯೂಷನ್ ಆಗಬಾರ್ದು ಅಂತೇಳಿ ಎಷ್ಟು ಬಿಡಿಸಿ ಬಿಡಿಸಿ ಗಿಳಿಗಳ್ದಂಗೆ ಎಲ್ಲ ಕುತ್ಕೊಂಡು ಹೇಳಿದೆ. ನಿಮ್ಮ ಯಾವುದೇ ಒಂದು ಕೆಲಸಗಳು ಸಾಗಬೇಕಾದ್ರೆ ಮಿನಿಮಮ್ ಐದು ಹಂತಗಳನ್ನು ನೀವು ದಾಟಲೇಬೇಕು. ಐದು, ಏಳು, ಹನ್ನೊಂದು, ಸಾರಿ ಒಂಬತ್ತು, ಹನ್ನೊಂದು, ಹದಿಮೂರು, ಈ ಥರ ಇಪ್ಪತ್ತೊಂದು ಹಂತಗಳಲ್ಲಿ ನಿಮಗದು ಕೆಲಸ ಸಿಗುತ್ತೆ. ಈಗ ಏನೋ ಒಂದು ಬಿಸ್ನೆಸ್ ಶುರು ಮಾಡಿದ್ರಿ, ಆ ಬಿಸ್ನೆಸ್ಸಲ್ಲಿ ನಿಮಗೆ ದಕ್ಕಬೇಕಾದ್ರೆ ಸಿಕ್ಕತ್ತೆ. ಏನು ಬೇಕಾದ್ರೂ ಬಿಸ್ನೆಸ್ ಮಾಡಿ, ಸಾಲ ತಗೊಂಬನ್ನಿ, ಒಡವೆ ಮಾರಿ, ನಿಮ್ಮ ಹತ್ರ ಇರೋ ದುಡ್ಡು ಮಾರಿ, ಜಮೀನು ಮಾರಿ ಬಿಸ್ನೆಸ್ ಶುರು ಮಾಡಿಬಿಡಿ. ಇದು ಸಿಕ್ತು, ದಕ್ಕಿಲ್ಲ.
ಒಂದು ತಿಂಗಳು ನಡೀತು, ಒಂದು ಮೂರು ತಿಂಗಳು ನಡೀತು, ಆರು ತಿಂಗಳು, ಒಂದು ವರ್ಷ ನಡೀತು. ಆಮೇಲೆ ಮುಚ್ಬಿಟ್ಟು ಮನೆಗೆ ಹೋದ್ರಿ. ಕೆಲವ್ರು ಮಾರ್ಬಿಟ್ಟು ಮನೆಗೆ ಹೋದ್ರು, ಕೆಲವ್ರು ಮುಚ್ಬಿಟ್ಟು ಮನೆಗೆ ಹೋದ್ರು. ಇದೆಲ್ಲ ಯಾಕೆ ಅಂತಂದರೆ ಇದು ನಿಮಗೆ ಐದರಿಂದ ಇಪ್ಪತ್ತೊಂದು ಹಂತಗಳಲ್ಲಿ ನಿಮಗೆ ನಿಧಾನವಾಗಿ ಬರ್ತದೆ. ಮೊದಲನೇ ಹಂತ ತಗೊಂಡ, ಯಾವ ಡೇಟಲ್ಲಿ ತರಬೇಕು ಗುರುಜಿ ಹಸುನ? ಇಂಥ ಡೇಟಲ್ಲಿ ತಗೊಂಬಪ್ಪ. ತಗೊಂಬಂದ್ಮೇಲೆ ಕಟ್ಬಿಟ್ಟು ಬಾ ನನ್ನ ಹತ್ರ, ನಾನು ನಿನಗೆ ಹೇಳ್ಕೊಡ್ತೀನಿ ಅಂತ. ಎರಡು ಹಸುಗಳು ಸತ್ತೋಗ್ಬಿಟ್ವಂತೆ. ಮೂರು ಲಕ್ಷ ರೂಪಾಯಿ ಎಲ್ಲೋ ಸಾಲ ಮಾಡಿ ತಗೊಂಬಂದು ಎಲ್ಲ ಲಾಸ್ ಆಗೋಯ್ತು, ಇವಾಗ ಕೆಲಸ ಹುಡುಕ್ತಾ ಇದ್ದೀನಿ ಅಂತ. ಆರೇಳು ತಿಂಗಳಿಂದ ಕೆಲಸ ಇಲ್ವಂತೆ. ನಡೀತಾ ಇರೋವಂಥ ಕೆಲಸನ ಬಿಟ್ಬಿಟ್ಟು ಇದೇನೋ ದಬಾಕ್ತೀನಿ ಅಂತ ಹೋದ, ಹಾಳು ಮಾಡ್ಕೊಂಡ. ಅಂದರೆ ಪ್ರತಿಯೊಬ್ಬ ಮನುಷ್ಯ ಏನಂತಂದರೆ ಈ ಬೆಳಿಬೇಕು ಬೆಳಿಬೇಕು ಅನ್ನೋ ಹಂಬಲದಲ್ಲಿ ಅವನು ಮಾರ್ಗದರ್ಶನ ಮರ್ತು ಬಿಡ್ತಾನೆ. ಅವನು ಬಂದಿದ್ದಿಲ್ಲಿಗೆ ನನ್ನ ಹತ್ರ ಏನಕ್ಕೆ ಅಂದರೆ ಆಶೀರ್ವಾದ ಪಡ್ಕೊಳಕ್ಕಂತೆ. ನನಗೆ ಆಶೀರ್ವಾದ ಮಾಡಿ, ನಾನೇನೋ ಒಂದು ಒಳ್ಳೆ ಕಾರ್ಯ ಮಾಡಕ್ಕೆ ಹೊರಟಿದ್ದೀನಿ, ಆಶೀರ್ವಾದ ಬೇಕು ನಿಮ್ಮಂಥವ್ರದ್ದು ಅಂತ. ಲೇ, ಆಶೀರ್ವಾದ ತಗೊಂಡು ಏನೋ ಮಾಡ್ತೀಯಾ, ನಯಾ ಪೈಸೆಗೆ ಉಪಯೋಗ ಇಲ್ಲ. ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ, ಆಶೀರ್ವಾದ ಅಂದ್ರೇನು? ಚಾರ್ಜರ್ ಇದ್ದಂಗೆ. ಮೊಬೈಲೆಲ್ಲ ಚಾರ್ಜರ್ ಇಟ್ಕೊಂಡು ಏನು ಮಾಡ್ತೀಯ? ಮೊಬೈಲ್ ಐತೆ, ಒಳಗಡೆ ಸಿಮ್ ಐತೆ, ಇದು ನಿಮಗೆ ಮಾರ್ಗದರ್ಶನ ಇದ್ದಂಗೆ. ಮೊಬೈಲು ಸಿಮ್ಮು, ಅದರೊಳಗಡೆ ಸಾಫ್ಟ್ವೇರ್ಗಳಿದ್ ಇಲ್ಲ ಅಂತಂದರೆ, ಯಾವುದೇ ಆ್ಯಪ್ಸ್ಗಳಿಲ್ಲ ಅಂತಂದರೆ ನೀವು ಮೊಬೈಲು ಸಿಮ್ ಏನೂ ಉಪಯೋಗಕ್ಕೆ ಬರಲ್ಲ. ಇದು ಪರಿಹಾರಗಳಿದ್ದಂಗೆ. ಸೊ ಆಶೀರ್ವಾದ, ಮಾರ್ಗದರ್ಶನ, ಪರಿಹಾರ. ಆಶೀರ್ವಾದ ಟ್ವೆಂಟಿ ಪರ್ಸೆಂಟ್, ಮಾರ್ಗದರ್ಶನ ತರ್ಟಿ ಪರ್ಸೆಂಟ್, ಪರಿಹಾರಗಳು ಫಿಫ್ಟಿ ಪರ್ಸೆಂಟ್. ಇದು ಫುಲ್ ಸೇರಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಗಂಡು ಹೆಣ್ಣು ಪ್ರಪಂಚದಲ್ಲಿ ಭೂಮಿಮಂಡಲದಲ್ಲಿ ಹುಟ್ಟಿದರೆ ಅವರಿಬ್ಬರು ಮಿಲನ ಆದರೆ ಸಾರ್ಥಕತೆ. ಯಾರು ಮಿಲನ ಆಗಲಿಲ್ಲ ಇವ್ರದ್ದು ಅರ್ಧಂಬರ್ಧ ಜೀವನ, ಇವರು ಪರಿಪೂ ಸಂಪೂರ್ಣರಾಗೋದಕ್ಕೆ ಸಾಧ್ಯವೇ ಇಲ್ಲ. ಸೊ ಗಂಡು ಹೆಣ್ಣು ಸೇರಬೇಕು, ಸೇರಿದಾಗ ಮಾತ್ರ ಅತ್ಯದ್ಭುತವಾದ ಒಂದು ದಿವ್ಯಶಕ್ತಿ ಭೂಮಂಡಲದಲ್ಲಿ ಹುಟ್ಟಿ ನಾವು ಪ್ರಯೋಜನ ಆಗ್ತೀರಿ. ಇಲ್ಲಾಂದರೆ ಖಂಡಿತವಾಗ್ಲೂ ಇವರೆಲ್ಲ ಅರ್ಧಂಬರ್ಧ ಬೆಂದವರು, ಖಂಡಿತವಾಗ್ಲೂ ಇವ್ರಿಗೆ ಬೇರೆ ಒಂದು ಹಾದಿ ಉಟ್ಕೊಳ್ತದೆ ಅವ್ರದ್ದು. ಅದೇ ರೀತಿಯೇ ಈ ಎಲ್ಲವೂ ಸೇರಿದ್ರೆ ಒಂದು ಪ್ಯಾಕೇಜ್. ಅದನ್ನು ನೀವು ಬರೀ ಆಶೀರ್ವಾದ ಮಾಡಿ ಗುರೂಜಿ ಆಶೀರ್ವಾದ ಮಾಡಿ, ಏನು ಚಾರ್ಜರ್ ತಗೊಂಡು ಏನೇ ಮಾಡ್ತೀವಿ, ಏನು ಪ್ರಯೋಜನ ಚಾರ್ಜರ್ ತಗೊಂಡು? ಆಶೀರ್ವಾದ ಉಪಯೋಗ ಬರಲ್ಲ. ಅಟ್ಲೀಸ್ಟ್ ಮೊದಲನೇ ಹಂತದಲ್ಲಿ ಆಶೀರ್ವಾದ ತಗೊಂಡು ಎರಡನೇ ಹಂತದಲ್ಲಾದರೂ ಮಾರ್ಗದರ್ಶನ ತಗೊಂಡ್ರೆ ಅದು ಉಪಯೋಗ ಬರ್ತದೆ. ಮೂರನೇ ಹಂತದಲ್ಲಿ ಬೇಕಾದರೆ ಪರಿಹಾರಗಳನ್ನು ತಗೊಂಡ್ರೆ ಉಪಯೋಗ ಬರ್ತದೆ, ಬಟ್ ಮಾಡೋದಿಲ್ಲ. ಸೊ ಎನಿವೆ, ಹೊಸತನ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ದಿನನಿತ್ಯ ನಮಗೆ ಪ್ರತಿ ಕ್ಷಣವೂ ಕೂಡ ಹೊಸದೇ. ಪ್ರತಿ ನಿಮಿಷ, ಪ್ರತಿ ಗಂಟೆ, ಪ್ರತಿ ದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ, ಪ್ರತಿ ಜನ್ಮವೂ ಕೂಡ ಹೊಸದೇ. ಈ ಹೊಸತನವನ್ನು ನಾವು ನಮಗೆ ಭಗವಂತ ಹೊಸತನ ಕೊಟ್ಟಿದ್ದಾನೆ, ನಿಸರ್ಗ ಹೊಸತನವನ್ನು ಕೊಡ್ತಾ ಇದೆ, ನಾವು ಮಾತ್ರ ಹಳೆತನದಲ್ಲೇ ಬದುಕ್ತಾ ಇದ್ದೀವಿ. ಹೊಸತನವನ್ನು ನಾವು ಯೂಸ್ ಮಾಡೋದಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸ್ನೇಹ ಸಂಬಂಧಗಳನ್ನು ಬದಲಾಯಿಸಿ ಅಂತ ನಾನು ಹೇಳ್ತಾ ಇಲ್ಲ. ಆ ಸ್ನೇಹ ಸಂಬಂಧ, ಹಳೆಯ ಸ್ನೇಹ ಸಂಬಂಧದ ಜೊತೆಯಲ್ಲೇ ಹೊಸದಾಗಿ ಬದುಕಿ, ಹೊಸ ಹೊಸ ಮಾತುಗಳಾಡಿ, ಹೊಸದಾಗಿ ಏನೋ ಅನ್ನೋ ಕಲ್ತ್ಕೊಳ್ಳಿ, ಹೊಸ ಪುಸ್ತಕಗಳನ್ನು ಓದಿ. ಒಂದೇ ಪುಸ್ತಕ ಭಗವದ್ಗೀತೆ ಎಷ್ಟು ಸಲ ಓದ್ತೀರಾ? ಒಂದು ಸಲ ಆಯಿತು, ಎರಡು ಸಲ ಆಯಿತು, ಮೂರು ಸಲ ಆಯಿತು. ಪುಸ್ತಕಗಳಿಗೆ ಬರಾನ ಏನು ಲಕ್ಷಾಂತರ ಕೋಟ್ಯಾಂತರ ಪುಸ್ತಕಗಳಿದ್ದಾವೆ. ದಿನ ಒಂದೊಂದು ವಾರಕ್ಕೊಂದೊಂದು ಪುಸ್ತಕಗಳನ್ನು ಓದಿ ಮುಗಿಸಿ. ನಾನೊಂದು ಒಂದು ವಾರ ಚಾಲೆಂಜಿಂಗಲ್ಲಿ ವಾರಕ್ಕೊಂದು ಪುಸ್ತಕ ಓದಬೇಕು ಅಂತೇಳಿ ಒಂದು ವರ್ಷ ಪೂರ್ತಿ, ಒಂದು ವಾರ ಎರಡು ವಾರ ಅಲ್ಲ, ಒಂದು ವರ್ಷ ಪೂರ್ತಿ ವಾರಕ್ಕೊಂದೊಂದು ಪುಸ್ತಕ ಓದೇ ಓದ್ತೀನಿ. ಸ್ವಲ್ಪ ದಪ್ಪ ದಪ್ಪ ಪುಸ್ತಕಗಳಿದ್ರು ರಾತ್ರಿ ಎಲ್ಲ ಕುತ್ಕೊಂಡು ಓದಿ ಮುಗಿಸ್ಬಿಡ್ತಾ ಇದ್ದೆ. ಐವತ್ಮೂರು ಪುಸ್ತಕಗಳು ಒಂದು ವರ್ಷ ನಾನು ನೂರ ಹನ್ನೊಂದು ಪುಸ್ತಕ ಓದಿದ್ದೀನಿ. ತುಂಬ ಕಡಿಮೆ ಒಂದು ವರ್ಷದಲ್ಲಿ ಓದಿರೋ ಪುಸ್ತಕ ಎಷ್ಟು ಅಂದರೆ ನಾನು ನಲವತ್ತ ನಲವತ್ತಾರು ನಲವತ್ತೇಳು ಪುಸ್ತಕಗಳನ್ನು ಓದಿದ್ದೀನಿ. ತುಂಬ ಕಡಿಮೆ ಅಂದರೆ, ಹೈಯೆಸ್ಟ್ ಅಂದರೆ ನೂರ ಹನ್ನೊಂದು. ಅಂದರೆ ನೀವು ಪ್ರತಿ ಪುಸ್ತಕಗಳನ್ನು ಓದಿದಾಗಲೂ ಕೂಡ ಹೊಸ ಹೊಸ ಅನುಭವಗಳಾಗ್ತವೆ, ಹೊಸ ಹೊಸ ಸ್ಥಳಗಳಿಗೆ ಹೋಗಿ.